ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಇವತ್ತೊಂದು ಹೊಸ ವಿಚಾರದ ಬಗ್ಗೆ ತಮ್ಮ ಜೊತೆ ಮಾತಾಡೋಕ್ಕೆ ನಾನು ಬಯಸ್ತಾ ಇದ್ದೀನಿ. ಆತ್ಮೀಯರೇ, ನಾವು ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು? ಯಾರೋ ತಿಳಿದವರ ಒಂದು ಪ್ರವಚನ ಕೇಳ್ತಾ ಇದ್ದೆ. ನನ್ನ ಒಂದು ಅನ್ವೇಷಣೆ ಪುಸ್ತಕದ ಅನ್ವೇಷಣೆ ಮಾಡುವಂಥ ಸಮಯದಲ್ಲಿ ಈ ವಿಚಾರದ ಕುರಿತು ನನಗೆ ಕೆಲವೊಂದು ವಿಚಾರಗಳು ತಿಳಿದು ಅದನ್ನೇ ತಮ್ಮ ಜೊತೆಗೆ ನಾನು ಈಗ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಹಿರಿಯರು ಹೇಳ್ತಾರೆ ಅಥವಾ ತಿಳಿದವರು ಹೇಳ್ತಾರೆ, ನಾವು ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ಅಂಥೇಳಿ. ನೋಡಿ, ಪಕ್ಷಿಗಳು ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾಡ್ತಾ ಹಾಡ್ತಾ ಸ್ವಚ್ಛಂದ ವಿಹಾರವನ್ನು ಮಾಡ್ತಾ ಇರ್ತವೆ. ಅದ್ರ ಜೊತೆಗೆ ಅವು ಮತ್ತೇನನ್ನೂ ಬಯಸ ಬಯಸೋದಿಲ್ಲ. ಹಾರಾಟ ಹಾರಾಟ ಆದಮೇಲೆ ಹಾಡು, ಹಾಡು ಆದಮೇಲೆ ತಮ್ಮ ಗೂಡು. ಈ ಥರ ಹಕ್ಕಿಗಳು ಸ್ವಚ್ಛಂದವಾಗಿ ಹಾರ್ತವೆ. ಆದರೆ ಮನುಷ್ಯ, ಎಲ್ಲ ಪಡೆದ ಮನುಷ್ಯ ಮಾತ್ರ ಅಳ್ತಾ ತಿರುಗಾಡ್ತಿರ್ತಾನೆ. ಇದು ಯಾಕೆ ಅಂದರೆ, ಮನುಷ್ಯನಿಗೆ ಏನು ಸಿಕ್ಕರೂ ಸಮಾಧಾನ ಇಲ್ಲ. ಏನು ಕೊಟ್ಟರು ಭಗವಂತ ಏನು ಕೊಟ್ಟರು ಸಮಾಧಾನ ಇಲ್ಲ. ಆದರೂ ಇನ್ನೂ ಬೇಕು ಇನ್ನೂ ಬೇಕು ಅಂತಿರ್ತಾನೆ. ನಾವು ನೀವೆಲ್ಲ ನೋಡಿದ್ದೀವಿ ಅಥವಾ ನಾವು ನೀವೆಲ್ಲ ನೋಡಿದ್ದೀವಿ ಅಥವಾ ಪ್ರತಿದಿನವೂ ನಾವು ನೋಡ್ತಾ ಇರ್ತೀವಿ ದೇವಸ್ಥಾನಕ್ಕೆ ಹೋದವರನ್ನು. ದೇವಸ್ಥಾನಕ್ಕೆ ಹೋಗಿ ಭಗವಂತನ ಮುಂದೆ ಕೈ ಜೋಡಿಸಿ ನಿಂತು ಹತ್ತರಿಂದ ಹದಿನೈದು ನಿಮಿಷ ಕಣ್ಮುಚ್ಚಿ ನನಗೆ ಅದು ಕೊಡು, ಇದು ಕೊಡು, ಅದು ಕೊಡು, ಇದು ಕೊಡು, ಮಗ ಬೇಕು, ಮಗನಿಗೆ ಕನ್ಯಾ ಬೇಕು, ಅಥವಾ ಮಗನಿಗೆ ನೌಕರಿ ಬೇಕು, ಅಥವಾ ಮಗಳಿಗೆ ಹಿಂಗಾಗಬೇಕು, ಅಥವಾ ನನಗೆ ಅದನ್ನು ಕೊಡು, ನನಗೆ ಇದನ್ನು ಕೊಡು ಅಂತ ಕೇಳ್ತೀವಿ ವಿನಾ ಆ ಭಗವಂತನಿಗೆ ಇಷ್ಟೆಲ್ಲ ಕೊಟ್ಟ ನಿನಗೆ ಧನ್ಯವಾದ ಅಂತ ಒಬ್ಬರನ್ನು ನಾವು ಹೇಳೋದಿಲ್ಲ. ನೋಡ್ರಿ, ದೇವ್ರ ಹತ್ರ ಹೋದಾಗ ನಾವು ಏನು ಕೇಳಬೇಕಂತೆ, ಭಗವಂತ ಇಷ್ಟೆಲ್ಲ ಕೊಟ್ಟ ನಿನಗೆ ನಾನು ಧನ್ಯವಾದ ಹೇಳಲಿಕ್ಕೆ ಬಂದಿದ್ದೀನಿ ಅಂತ ಹೇಳ್ಬೇಕಂತೆ. ಏನು ಇಷ್ಟೆಲ್ಲ ಅಂತಂದರೆ, ಕಣ್ಣು ಕೊಟ್ಟ ನೋಡೋದಕ್ಕೆ, ಕಾಲು ಕೊಟ್ಟ ನಡೆಯೋದಕ್ಕೆ, ವಾಸಿಸಲು ಮನೆ ಕೊಟ್ಟ, ಉಣ್ಣಲು ಆಹಾರವನ್ನು ಕೊಟ್ಟ, ದುಡಿಯಲು ಶಕ್ತಿಯನ್ನು ಕೊಟ್ಟ, ಈ ದೇಹಕ್ಕೆ ಏನೇನು ಬೇಕು ಆ ಎಲ್ಲ ಅವಯವಗಳನ್ನು ಸದೃಢವಾಗಿ ಕೊಟ್ಟಂಥ ಭಗವಂತನಿಗೆ ನಾವು ಪುನಃ ಅವನಿಗೆ ನಮಸ್ಕಾರವನ್ನು ತಿಳಿಸುತ್ತಾ ಅವನಿಗೇನು ಹೇಳ್ಬೇಕಂತೆ, ಇಷ್ಟೆಲ್ಲ ಕೊಟ್ಟ ನಿನಗೆ ನಾನು ಧನ್ಯವಾದ ಅರ್ಪಿಸಲಿಕ್ಕೆ ಬಂದಿದ್ದೀನಿ ಭಗವಂತ, ಇದನ್ನೇ ನಾನು ಸರಿಯಾಗಿ ಜತನವಾಗಿ ಇಟ್ಕೊಳ್ಳುವಂಥ ಒಂದು ಆಶೀರ್ವಾದ ಕೊಡು, ಅದೇ ಥರ ಇಷ್ಟೆಲ್ಲ ಕೊಟ್ಟ ನಿನಗೆ ಧನ್ಯವಾದಗಳು ಅಂತ ಹೇಳೋದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ತಾರೆ ತಿಳಿದಂಥ ಹಿರಿಯರು.
ಅದನ್ನು ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗೋದು ಅಂತಂದರೆ ಏನೋ ನಾವು ಲಂಚದ ರೂಪವಾಗಿ ಕಾಯಿ, ಹಣ್ಣು, ಕರ್ಪೂರ, ಹೂವು ತೆಗೆದುಕೊಂಡು ಹೋಗೋದು, ಭಗವಂತನ ಮುಂದಿಡೋದು, ಕಣ್ಣು ಮುಚ್ಚಿ ನಿಂದ್ರೋದು, ನನಗೆ ಅದು ಕೊಡು, ಇದು ಕೊಡು, ನನಗೆ ಬಂಗಾರ ಕೊಡು, ನನಗೆ ಬೆಳ್ಳಿ ಕೊಡು, ನನಗೆ ಅದು ಇಲ್ಲ ಅದು ಕೊಡು, ನನಗೆ ಇದು ಇಲ್ಲ ಇದು ಕೊಡು, ನಾನು ಪಕ್ಕದ ಮನೆಯವ್ರ ಹತ್ರ ಇದು ಇದೆ ನನಗೆ ಇಲ್ಲ ಅದನ್ನು ಕೊಡು ಅಂತ ಕೇಳೋದನ್ನೇ ಮಾಡ್ತೀವಿ ವಿನಃ ಇಷ್ಟೆಲ್ಲ ದಯಪಾಲಿಸಿದಂಥ ಭಗವಂತನನ್ನು ನಾವು ಎಂದೂ ಒಂದು thanks ಹೇಳಲ್ಲ, ಅಥವಾ ಆ ಭಗವಂತನಿಗೆ ಪುನಃ ನಾವು ನಮಸ್ಕಾರವನ್ನು ತಿಳಿಸೋದಿಲ್ಲ. ಮಾನವನಾಗಿ ಹುಟ್ಟಿದ ಮೇಲೆ ಸಮಾಧಾನ ಅನ್ನೋದೇ ಇಲ್ಲ. ಯಾಕೆ ಅಂತಂದರೆ ಆಸೆ, ಆಶೆಯ ಬೆನ್ನತ್ತಿದ ನಾವುಗಳು ಆ ಭಗವಂತ ಏನು ಕೊಟ್ಟಿದ್ದಾನೆ ಅನ್ನೋದನ್ನು ನಾವು ಮರೆತು ಬಿಟ್ಟಿದ್ದೀವಿ. ಇನ್ನೂ ಕೊಡು, ಇನ್ನೂ ಕೊಡು, ಇನ್ನೂ ಕೊಡು ಅಂತ ಕೇಳ್ತಾ ಇದ್ದೀವಿ. ಇದು ಸರಿನಾ? ಅದಕ್ಕಾಗಿಯೇ ನಾನು ಮೊನ್ನೆ ನನ್ನ ಪುಸ್ತಕದ ಅನ್ವೇಷಣೆಯಲ್ಲಿ ಪುಸ್ತಕವನ್ನು ಅನ್ವೇಷಣೆ ಮಾಡ್ತಾ ಮಾಡ್ತಾ ಇದ್ದಾಗ ಈ ಒಂದು ಪಾಯಿಂಟ್ ಬಂತು, ನಾವು ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು ಅಂತ. ಅದನ್ನು ನಾನು ನೋಡ್ತಾ ನೋಡ್ತಾ ಹೋದಾಗ ಈ ವಿಚಾರ ತಿಳಿಪಟ್ಟೆ. ಆತ್ಮೀಯರೇ, ನಾವುಗಳು ಯಾರೇ ಆಗಲಿ ಇನ್ನೊಬ್ಬರು ನಮಗೆ ಒಂದು ಹೆಲ್ಪ್ ಮಾಡಿದಾಗ, ಅವರಿಂದ ನಾವು ಉಪಯೋಗ ಪಡೆದಾಗ, ಅವರು ಕಿರಿಯರೇ ಇರಲಿ ಹಿರಿಯರೇ ಇರಲಿ, ಅವರಿಗೆ ನಾವು ಅವರ ಒಂದು ಸಹಾಯವನ್ನು ಸ್ಮರಿಸಬೇಕಂತೆ, ಅವರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ಬೇಕಂತೆ. ಅದನ್ನು ಬಿಟ್ಟುಕೊಟ್ಟು ನಾವು ಹತ್ತು ರೂಪಾಯಿ ಬೇಕಾದಾಗ ಇಪ್ಪತ್ತು ರೂಪಾಯಿ ಬೇಕನ್ನೋದು, ಇಪ್ಪತ್ತು ರೂಪಾಯಿ ಸಿಕ್ಕಾಗ ಐವತ್ತು ರೂಪಾಯಿ ಬೇಕನ್ನೋದು, ಅಥವಾ ಸಾವಿರ ಬೇಕನ್ನೋದು, ಅಥವಾ ನಮ್ಗೆ ಬಂಗಾರ ಸಿಕ್ಕಾಗ ಬೆಳ್ಳಿ ಬೇಕನ್ನೋದು, ಬೆಳ್ಳಿ ಸಿಕ್ಕಾಗ ಬಂಗಾರ ಬೇಕನ್ನೋದು, ಈ ಥರದ ಮಾಡ್ತಾ ಮಾಡ್ತಾನೆ ನಮ್ಮ ಜೀವನವನ್ನು ಸವಿಸ್ತಾ ಇದ್ದೀವಿ ವಿನಃ ನಮಗೆ ಅನುಕೂಲಿಸಿದವರಿಗೆ ನಾವು ಎಂದೂ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇಲ್ಲ. ಬರೀ ಕೃತಜ್ಞರಾಗಿ ಬದುಕ್ತಾ ಇದ್ದೀವಿ ಅಂತ ಆ ಹಿರಿಯರು ಹೇಳಿದ್ದನ್ನು ನಾನು ಕೇಳ್ಪಟ್ಟೆ. ಆ ಕಾರಣದಿಂದ ಬಂಧುಗಳೇ, ನಾವು ದೇವಸ್ಥಾನಕ್ಕೆ ಹೋದಾಗ ಭಗವಂತನಿಗೆ ಪುನಃ ವಾಪಸ್ ನಾವು ನಿನ್ನ ಅನುಕೂಲತೆ ನಮಗೆ ಬಹಳ ಆಗಿದೆ, ನೀನು ನಮಗೆ ಕೊಟ್ಟದ್ದು ನಾವೆಂದೂ ವಾಪಸ್ ನಿನಗೆ ಕೊಡದಂಥ ಒಂದು ಅನುಕೂಲತೆಗಳನ್ನು ನೀನು ಕೊಟ್ಟಿದ್ದೀಯಾ, ಅದಕ್ಕಾಗಿ ನಿನಗೆ ತುಂಬ ಹೃದಯದ ಧನ್ಯವಾದಗಳು ಅಂಥೇಳಿ ನಾವು ಅವನಿಗೆ ಹೇಳಿದ್ದೇ ಆದರೆ ಭಗವಂತನು ಕೂಡ ನಮ್ಮ ಮೇಲೆ ಒಂದು ಕೃಪಾದೃಷ್ಟಿಯನ್ನು ಬೀರ್ತಾನೆ ಅಂತ ನಾನು ತಿಳ್ಪಟ್ಟೆ. ಆ ಕಾರಣದಿಂದ ಬಂಧುಗಳೇ, ಎಷ್ಟೇ ಕಷ್ಟಗಳು ಬರಲಿ, ಕಷ್ಟಗಳು ಬಂದಾವಂದ್ರೆ ಅದು ಭಗವಂತ ಕೊಟ್ಟದ್ದೇ. ಅವನಿಗೆ ಗೊತ್ತಿರ್ತದೆ ಯಾರಿಗೆ ಏನು ಕೊಡಬೇಕು, ಯಾರಿಗೆ ಏನು ಕೊಡಬಾರ್ದು, ಯಾವ ಸಮಯದಲ್ಲಿ ಏನು ಕೊಡಬೇಕು, ಯಾವ ಸಮಯದಲ್ಲಿ ಇವರಿಗೆ ನೋವು ಕೊಡಬೇಕು, ಯಾವ ಸಮಯದಲ್ಲಿ ಇವರಿಗೆ ಸುಖ ಕೊಡಬೇಕು ಅನ್ನೋದು ಆ ಭಗವಂತಗೆ ಗೊತ್ತಿದ್ದೇ ಇರ್ತದೆ. ಯಾಕಂತಂದರೆ ನಮ್ಮ ಮಾಲೀಕ ಅವನು.
ಆ ಮಾಲೀಕ ದುಡಿಯುವ ಮನುಷ್ಯನಿಗೆ ಏನು ಬೇಕು, ಅಥವಾ ಅವ ಕಳಿಸಿದ ಕೂಲಿ, ನಾವು ಕೂಲಿಗಳು, ಕೂಲಿ ಆಳುಗಳು ಅವನ ಕೈಯಲ್ಲಿ, ಈ ಕೂಲಿ ಆಳಿಗೆ ಏನು ಕೊಡಬೇಕು ಅನ್ನೋದು ಅವನಿಗೆ ಗೊತ್ತಿರ್ತದೆ. ನಾವು ಸುಮ್ಮನೆ ಮಾಡ್ತಾ ಮಾಡ್ತಾ ಹೋಗಬೇಕು, ಅದಕ್ಕೆ ಸಂಬಂಧಪಟ್ಟದ್ದನ್ನು ಕೊಡೋದಕ್ಕೆ ಅವನು ಇದ್ದೇ ಇದ್ದಾನೆ. ಆ ಕಾರಣದಿಂದ ನಾವು ಎಲ್ಲೇ ಹೋಗಲಿ, ಹಿರಿಯರ ಮುಂದೆ ನಿಂತಾಗ ಸಹಿತ ನಮ್ಮ ತಂದೆ ತಾಯಿಗೆ ನಮಸ್ಕಾರ ಮಾಡಬೇಕಾದ್ರೆ ನಾವು ಮನಸ್ಸಲ್ಲಿ ಹೇಳಬೇಕಂತೆ, ಈ ಭೂಮಿ ಮೇಲೆ ನನ್ನ ನೀವು ಬಿಟ್ಟಿದ್ದೀರಾ, ತಂದು ಇಷ್ಟೊಂದು ಸದೃಢ ದೇಹ ಕೊಟ್ಟು ನಮ್ಮನ್ನು ಬಿಟ್ಟಿದ್ದೀರಾ, ನಮ್ಮನ್ನು ಬೆಳೀಲಿಕ್ಕೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀರಾ, ಅದಕ್ಕೆ ನಿಮಗೆ ಧನ್ಯವಾದಗಳು ಅಂತ ನಮ್ಮ ತಂದೆ ತಾಯಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು ಅಂತ ಹೇಳ್ತಾರೆ. ಅದೇ ಥರ ದೇವಸ್ಥಾನಕ್ಕೆ ಹೋದಾಗ ಭಗವಂತನ ಮುಂದೆ ಕುಳಿತು, ನೀನು ನಮಗೆ ಇಷ್ಟೆಲ್ಲವನ್ನು ಅನುಕೂಲತೆಯನ್ನು ಕಲ್ಪಿಸಿಕೊಟ್ಟಿದ್ದೀಯಾ, ಅದಕ್ಕಾಗಿ ನಿನಗೆ ಧನ್ಯವಾದಗಳು ಅಂತ ತಿಳಿಸ್ಬೇಕು ಅಂತ ಆ ಹಿರಿಯರು ಅತ್ಯಂತ ಮಾರ್ಮಿಕವಾಗಿ ಹೇಳಿದರು. ಅದನ್ನು ಕೇಳಿ ನನಗೆ ಅದು ಒಳ್ಳೆಯದನ್ನಿಸ್ತು. ಅದನ್ನೇ ನಿಮ್ಮೆಲ್ಲರ ಜೊತೆಗೆ ಹಂಚ್ಕೋಬೇಕಂತ ಇವತ್ತು ಈ ವಿಚಾರವಾಗಿ ತಮ್ಮೆಲ್ಲರ ಎದುರಿಗೆ ಮಾತಾಡ್ತಾ ಇದ್ದೀನಿ. ಇದು ನಿಮಗೆ ಒಳ್ಳೆಯದನ್ನಿಸಿತ್ತಂತಂದರೆ ನೀವು ದೇವಸ್ಥಾನಕ್ಕಾಗಲಿ ಅಥವಾ ನಿಮ್ಮ ಮನೆಯ ದೇವರ ಮುಂದೆ ನಿಂತಾಗಲಿ ನೀವು ಹೇಳಬೇಕಾಗಿದ್ದು ಒಂದೇ ಒಂದು, ಇಷ್ಟೆಲ್ಲ ದಯಪಾಲಿಸದೆ ನಿನಗೆ ತುಂಬ ಹೃದಯದ ಧನ್ಯವಾದಗಳು ತಂದೆ ಅಂಥೇಳಿ ಆ ಭಗವಂತನನ್ನು ನಮಸ್ಕರಿಸಬೇಕು. ಇದು ನಿಮಗೆ ಒಳ್ಳೇದನ್ಸುತ್ತಂದರೆ ನೀವು ಇವತ್ತಿಂದ ಇದನ್ನು ಅನುಸರಿಸಿ ಅಂತ ಹೇಳ್ತಾ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಮಾತುಗಳು ನಿಮಗೆ ಒಳ್ಳೇದನ್ಸಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.